ಪುಸ್ತಕ ಪರಿಚಯ ಮೂರು ಮಳೆಗಾಲ ಬಂದು ಬಾಗಿಲು ತಟ್ಟಿತು ಇದು ಅಂಕಿತ ಪ್ರಕಾಶನ ಬರೆದಿರುವವರು ವಿಕಾಸ ನೇಗಿಲೋಣಿ ಮೊದಲಿಗೆ ಪ್ರಶಾಂತ್ ಭಟ್ ಅವರ ವಿಮರ್ಶೆ ವಿಕಾಸರ ಕಥೆಗಳು ನಿತ್ಯದ ದೈನಿಕದಲ್ಲಿ ಕಳೆದು ಹೋದ ಬಿಸು ಮಾತುಗಳದ್ದು ಈ ಒಳದನಿಯ ಹೆಕ್ಕಿ ನಮ್ಮ ಕಿವಿಗೆ ತಾಕುವಂತೆ ಮಾಡುವುದರಲ್ಲಿ ಅವರು ಜಯಂತರ ನೆನಪಿಸುತ್ತಾರೆ ಆದರೆ ಇವರ ಕತೆಗಳ ಹಾದಿಯೇ ಬೇರೆ ಅದಕ್ಕೆ ದೈವತ್ವದ ಹಂಗಿಲ್ಲ ಹುಲುಮಾನವರ ನಿಟ್ಟುಸಿರು ಮಾತ್ರ ಬೇಕಾದರೆ ನೋಡಿ ಎಲ್ಲ ಸರಿಯಾಗಬಹುದಾ ಅಂತ ಕಾದು ಕುಳಿತವರಿಗೆ ಬದುಕು ಹಾಗಲ್ಲ ಅನ್ನುವ ಸತ್ಯವ ಮನದಟ್ಟು ಮಾಡಿಸುವ ವಾಸ್ತವ ದರ್ಶನ ಇಲ್ಲಿದೆ ಕಳ್ಳನೊಬ್ಬನ ಮನ ಪರಿವರ್ತನೆ ಆದರೂ ವ್ಯವಸ್ಥೆ ಅವನ ನೋಡುವ ದೃಷ್ಟಿ ಏನೂ ಬದಲಾಗುವುದಿಲ್ಲ ಮಗಳಿಗಾಗಿ ಕರಗಿದ ಅಪ್ಪ ಆದರ್ಶವಾದಿಯಾಗದೆ ಸಮಾಜಕ್ಕೆ ಹುಚ್ಚನಾಗುತ್ತಾನೆ ಹಳೆಯ ನೆನಪಿನಲ್ಲಿದ್ದವ ಎದುರಾದಾಗ ಏನೂ ಬದಲಾಗುವುದಿಲ್ಲ ವಿಕಾಸರ ಇತರ ಬರಹಗಳ ನೋಡಿದರೆ ಇವರು ಕಲ್ಪನಾ ಜೀವಿ ಅನಿಸಬಹುದು ಆದರೆ ಅವರಿಗೆ ವಾಸ್ತವದ ಸ್ಪಷ್ಟ ಅರಿವಿದೆ ಅದಕ್ಕಾಗಿಯೇ ಅವರ ಕಥೆಗಳು ಭದ್ರವಾಗಿ ನೆಲಕ್ಕೂರಿ ನಿಲ್ಲುತ್ತವೆ ಅಪಾರರ ಚಂದನೆಯ ಮುಖಪುಟ ಈ ಪುಸ್ತಕದ ಇನ್ನೊಂದು ಧನಾತ್ಮಕ ಅಂಶ ಕನ್ನಡದಲ್ಲಿ ಯಾವ ಪಂಥಕ್ಕೂ ಸೇರದೆ ತಮ್ಮ ಪಾಡಿಗೆ ಖುಷಿಗೆ ಬರೆವ ಕತೆಗಾರರು ಇರುವುದೇ ಕಡಿಮೆ ಅದೊಂದೇ ಕಾರಣ ಸಾಕು ವಿಕಾಸರ ಓದಿ ಈಗ ಕವಿತಾ ಭಟ್ ಅವರ ವಿಮರ್ಶೆ ಮಳೆಗಾಲ ಬಂದು ಬಾಗಿಲು ತಟ್ಟಿತು ವಿಕಾಸ ನೇಗಿಲಿಯೋಣಿಯವರ ಕಥಾ ಸಂಕಲನ ಇದು ಓದುವಾಗಲೆಲ್ಲ ಕಾಡುವ ಮುಗಿದ ಮೇಲೂ ತನ್ನ ನೆನಪಿನಲ್ಲುಳಿಸಿಕೊಳ್ಳುವ ಕತೆಗಳಿಗೆ ಮೊದಲ ಮಳೆಯಿಂದ ಹರಡಿದ ಮಣ್ಣಿನ ಕಂಪಿದೆ ಅವರ ಕತೆಗಳನ್ನು ಮೊದಲ ಬಾರಿಗೆ ಓದಿದ ನನ್ನಲ್ಲೂ ಅಂಥದ್ದೇ ಒಂದು ಗಮಲು ಆವರಿಸಿಕೊಂಡಿತ್ತು ಕೆಲವು ಕತೆಗಳಿಗೆ ಗೊಂದಲವನ್ನು ಸೃಷ್ಟಿಸುವ ಅಸ್ಪಷ್ಟ ಕನಸುಗಳ ಚಾಪಿದೆ ಇನ್ನು ಕೆಲವಕ್ಕೆ ವಾಸ್ತವವನ್ನು ಕಲ್ಪನೆಯನ್ನು ಬೆರೆಸಿದ ನೋಟವಿದೆ ಇನ್ನೂ ಇದೆ ಎನ್ನಿಸುವಾಗಲೇ ಮುಗಿದ ಕತೆಗಳಿವೆ ಒಟ್ಟಾರೆ ಎಡಬಿಡದೆ ಓದಿಸಿಕೊಂಡು ಹೋಗುವ ಹೊಸದೊಂದು ಶೈಲಿ ಕತೆಗಳಲ್ಲಿದೆ ಮನುಷ್ಯನ ಭಾವನೆಗಳೇ ವಿಚಿತ್ರ ಇರುವುದೆಲ್ಲವನ್ನು ದೂರ ತಳ್ಳುತ್ತಲೇ ದೂರ ಇರುವುದಕ್ಕೆ ಕೈಚಾಚುವ ಚಂಚಲತೆ ಸೀತೆ ರಾವಣನಿಂದ ಅಪಹರಣಕ್ಕೊಳಗಾದಾಗ ಏನೆನ್ನಿಸಿರಬಹುದು ಎನ್ನುವುದನ್ನು ತನ್ನ ಮನದೋಟಿಯೊಂದಿಗೆ ಅರ್ಥೈಸಿಕೊಳ್ಳುವ ಸೀತಾಲಕ್ಷ್ಮಿ ಕೊರಗನನ್ನು ನೋಡಿ ಮೋಹಿತಳಾದಳೆ ತುಳು ಬರದ ಅವನಿಗೂ ಕನ್ನಡ ಬರದ ಅಜ್ಜಿಗೂ ಹಸಿವಿನ ಭಾಷೆ ಮಾತ್ರ ಚೆನ್ನಾಗಿ ಅರ್ಥವಾಗುತ್ತದೆ ಬಂದ ಅವನ್ಯಾರು ಬಡಿಸಿದ ಅವಳ್ಯಾರು ಒಬ್ಬ ತಂದೆ ಮಗಳನ್ನು ಅತಿಯಾಗಿ ಪ್ರೀತಿಸುವುದು ಸಹಜವೇ ಆ ಅತಿ ಇರುವ ಕೆಲಸ ಬಿಟ್ಟು ಮಗಳ ಶಾಲೆಯ ಮುಂದೆ ಅವಳ ರಕ್ಷಣೆಗಾಗಿ ಕುಳಿತುಕೊಳ್ಳುವಷ್ಟು ಮಿತಿ ಮೀರಿದರೆ ಮಳೆಯ ಕತ್ತಲೆ ರಾತ್ರಿಯಲ್ಲಿ ಬಸ್ ಕೆಟ್ಟು ನಿಂತು ಕಾಡಿನ ಹಾದಿಯೊಳಗೆ ಹಾದಿ ತಪ್ಪಿದ ರಂಗನಾಥ ಮತ್ತು ಅದೇ ರಾತ್ರಿಯಲ್ಲಿ ಕಾರು ಕೆಟ್ಟು ನಿಂತು ಕೆಳಗಿಳಿದ ರಂಗನಾಥ ಇಬ್ಬರೂ ಒಬ್ರೇನಾ ಪ್ರೀತಿಸಿದ್ದನ್ನು ಅವನಿಗೇ ಹೇಳದೆ ಇಪ್ಪತ್ತೈದು ವರ್ಷಗಳ ನಂತರ ಅವನ ಹೆಂಡತಿಯೊಂದಿಗೆ ಹಂಚಿಕೊಳ್ಳುವ ಊರ್ಮಿಳಾ ಸತ್ಯನ ಕರೆದು ಹೋದ ನೆನಪನ್ನು ಹುಡುಕಿ ತರಬಲ್ಲಳೆ ಬಾಲ್ಯದಿಂದಲೂ ದ್ವೇಷಿಸಿದ ತಂದೆ ಅತಿಯಾಗಿ ಪ್ರೀತಿಸಿದ ಗೆಳೆಯ ಇವರಿಬ್ಬರೂ ಒಂದೇ ಕಾರಣಕ್ಕೆ ಒಟ್ಟಿಗೆ ಹೆಣವಾದಾಗ ಬದುಕನ್ನು ವ್ಯಕ್ತಿಗಳನ್ನು ನೋಡಿದ ಅವನ ದೃಷ್ಟಿಕೋನವೇ ತಪ್ಪೇ ಹೀಗೆ ಮೇಲೆ ತೇಲಿದಷ್ಟು ಆಳಕ್ಕೂ ಇಳಿಯುವ ಕಥೆಗಳಿವು ಕೆಲವು ಕಥೆಗಳನ್ನು ಓದುವಾಗ ಜೋಗಿಯವರ ಅವರ ನೆನಪಾಗಿದ್ದಂತೂ ಸುಳ್ಳಲ್ಲ ಮೊದಲ ಮಳೆಯಷ್ಟೇ ಮನಸ್ಸಿಗೆ ಮುದ ನೀಡುವ ಚಂದದ ಪುಸ್ತಕ ನೀವು ಓದಿ ಧನ್ಯವಾದಗಳು